ಆತ್ಮೀಯ ಶ್ರೀ ಗುರು ಕೊಟ್ಟೂರೇಶ್ವರ ಮಹಾಸ್ವಾಮಿಯವರ ರಥೋತ್ಸವಕ್ಕೆ ಆಗಮಿಸುವಂತಹ ಪಾದಯಾತ್ರೆ ಭಕ್ತಾದಿಗಳಿಗೆ ನಮಸ್ಕಾರಗಳು. ಪರಮಶಕ್ತಿ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿ ಟ್ರಸ್ಟ್ ವತಿಯಿಂದ ಮತ್ತಿಹಳ್ಳಿ ಕ್ರಾಸ್ ಬಳಿ ಬೃಹತ್ ವೈದ್ಯಕೀಯ ಪ್ರಥಮ ಚಿಕಿತ್ಸೆ ಶಿಬಿರ, ಪ್ರಸಾದ ವ್ಯವಸ್ಥೆ, ವಿಶ್ರಾಂತಿಗಾಗಿ ವಿಶಾಲವಾದ ಸ್ಥಳದ ವ್ಯವಸ್ಥೆಯನ್ನು ಮಾಡಲಾಗಿದೆ. ದಯಮಾಡಿ ಎಲ್ಲ ಪಾದಯಾತ್ರಿಗಳು ಇದರ ಸದುಪಯೋಗವನ್ನು ಪಡೆಯಲು ಕೋರಲಾಗಿದೆ. ಸುಸಜ್ಜಿತವಾದ ಸ್ವಚ್ಛತೆಯಿಂದ ಕೂಡಿದ ಪೆಂಡಾಲ್ ವ್ಯವಸ್ಥೆಯನ್ನು ಮಾಡಲಾಗಿದ್ದು, ಇಲ್ಲಿ ತಾವುಗಳು ವಿಶ್ರಮಿಸಬಹುದು, ಮಾತ್ರೆಗಳನ್ನು ಕೂಡ ಪಡೆಯಬಹುದು. ಆಯುರ್ವೇದಿಕ್ ಕಾಲೇಜ್ ಸಿಬ್ಬಂದಿ ವರ್ಗದವರಿಂದ ಮತ್ತು ಮಸಾಜ್ ಸ್ಪೆಷಲಿಸ್ಟ್ಗಳಿಂದ ತಮ್ಮ ಪಾದ ಕಮಲಗಳಿಗೆ ಮಸಾಜನ್ನು ಕೂಡ ಪಡೆಯಬಹುದಾಗಿದೆ. ಎಲ್ಲ ಭಕ್ತಾದಿಗಳು ಈ ಶಿಬಿರದ ಸದುಪಯೋಗವನ್ನು ಪಡೆಯಲು ಮತ್ತೊಮ್ಮೆ ಕೋರಲಾಗಿದೆ.